ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡೋದು ಮರಿಬೇಡಿ.
ಮೈ ಡ್ರೀಮ್ ಕ್ರಿಯೇಟರ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಆ 49 ಅಕ್ಷರದಲ್ಲಿ ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಕಗಳು 2. ಅದರಲ್ಲಿ ಸ್ವರಗಳಲ್ಲಿ ಎರಡು ವಿಧ, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರದಲ್ಲಿ 6 ಅಕ್ಷರಗಳಿವೆ. ಅವು ಆ, ಇ, ಉ, ರು, ಎ, ಓ. ದೀರ್ಘ ಸ್ವರದಲ್ಲಿ 7 ಅಕ್ಷರಗಳಿವೆ. ಅವು ಆ, ಇ, ಉ, ಎ, ಓ, I, ಔ. ಅದೇ ಥರ ವ್ಯಂಜನದಲ್ಲಿ 34 ಅಕ್ಷರಗಳಿವೆ. ಎರಡು ವಿಧಗಳಿವೆ. ಅವು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ 25 ಅಕ್ಷರಗಳಿದೆ ಹಾಗೂ ವರ್ಗೀಯ ವ್ಯಂಜನದಲ್ಲಿ 3 ವಿಭಾಗವಾಗಿ ಮಾಡಲಾಗಿದೆ. ಒಂದು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣದಲ್ಲಿ 10 ಅಕ್ಷರಗಳಿವೆ. ಅವು ಖ, ಛ, ಠ, ಥ, ಫ, ಖ, ಝ, ಢ, ಧ, ಭ. ಅದೇ ಥರ ಮಹಾಪ್ರಾಣದಲ್ಲಿ 10 ಅಕ್ಷರಗಳಿದೆ. ಅವು ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಅನುನಾಸಿಕದಲ್ಲಿ ಒಟ್ಟು 5 ಅಕ್ಷರಗಳಿದೆ. ಅನುನಾಸಿಕ ಎಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರವನ್ನು ಅನುನಾಸಿಕ ಎನ್ನುತ್ತೇವೆ. ಅವುಗಳು
ಜ್ಞಾನ ಣ ನ ಮ.
ಅವರ್ಗೀಯ ವ್ಯಂಜನಗಳು 9. ಅವುಗಳು ಯ, ರ, ಲ, ವ, ಶ್, ಸ, ಸ, ಹ, ಳ. ಯೋಗವಾಹಕಗಳು 2, ಅದು ಅನುಸ್ವರ ಮತ್ತು ವಿಸರ್ಗ. ಅನುಸ್ವರ ಎಂದರೆ ಅಂ, ವಿಸರ್ಗ ಎಂದರೆ ಅಹ. ಇದೇ ಥರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಧನ್ಯವಾದಗಳು.